ಯವ್ವ, ಎಷ್ಟರ ಧೂಳಾಗಿತ್ತಿದ, ಕ್ಲೀನ್ ಮಾಡೋನ್ ತಡಿ.
ಗೀತಾ, ಓ ಗೀತಾ, ಏನ್ ಮಾಡ್ತಾ ಇದೀಯಾ?
ಯವ್ವ, ಒಂದಿನಾರ ನನ್ನ ಹೆಸ್ರು ಹಿಡ್ದು ಕರ್ದಿಲ್ಲ, ಇವತ್ತು ಯಾಕೆ ಕರ್ಯಾಕ ಕುಂತಾರ ನೋಡುನ್ ತಡಿ. ಏನ್ರಿ, ಏನು ಸಮಾಚಾರ, ಹೆಸರು ಹಿಡ್ದು ಕರ್ಯಾಕ ಕುಂತೀರಿ?
ಏ, ಇವತ್ತೆಷ್ಟು ಚಂದ ಕಾಣಕ್ ಕುಂತೀಯ ಅಯ್ಯಯ್ಯ ಸುಂದ್ರಿ.
ಹೊಗಳಿದ್ದು ಸಾಕು, ಮಾತೇನು ಹೇಳ್ರಿ.
ಏನಿಲ್ಲ, ಒಂದು ಸಾವಿರ ರೂಪಾಯಿ ಇದ್ರು ಕೊಡ.
ಯವ್ವ, ಸಾವಿರ ರೂಪಾಯಿನಾ? ಅಷ್ಟಕ್ಕೊಂದು ನಿಮಗೆದಕ್ಕೆ ರೀ? ನೋಡವ್ವ, ಅದು ಮುಖ ನೋಡ, ಎಷ್ಟರ ಕಾಡ್ತೀರಿ ನನಗೆ. ಒಂದು ರೂಪಾಯಿ ಇಲ್ರಿ ನನ್ನ ಕಡೆ, ನಾನಂತೂ ಕೊಡುದಿಲ್ಲ ಅಂದ್ರೆ ಕೊಡುದಿಲ್ಲ.
ಏನ ನನ್ನ ಹೆಂಡತಿ ಭಾಳ ಚಲೋ ಅದಾಳ, ನಾನು ಅದಕ್ಕೆ ಒಂದು ರೇಷ್ಮೆ ಸೀರೆ ಕೊಡ್ಸೂನ ಅಂದ್ರ ಹೋಗ್ಲಿ ಬಿಡು, ನಿನ್ನ ಹಣೆ ಬಾರ್ದಾಗಿದ್ದಂಗ.
ನಿಜ ಏನ್ರಿ?
ಹ್ಞೂ ಲೇ, ಮತ್ತ ನಿಂಗೆ ತರ್ಲಾರ್ದಂಗೆ ಯಾರಿಗೆ ತರ್ಲಿ? ನೋಡ ಎಷ್ಟು ಚಂದ ಕಾಣಸಾಕುಂತಿ, ಹೊಸ ಸೀರೆ ತರ್ತೀನಿ, ಒಂದು ಸಾವಿರ ರೂಪಾಯಿ ಕೊಡು ಮತ್ತೆ.
ಅಯ್ಯೋ, ನಂಗೆ ಎಷ್ಟರ ಖುಷಿ ಆಗಾಕ ಕುಂತೈತ್ರಿ. ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ತಗೋರಿ ನೀವು.
ಅದ ಮತ್ತ ನನ್ ಗೀತಾ ಅಂದ್ರ.
ಎಲ್ಲಿ ಹೋಗಿರ್ಬೇಕು ಇವರು? ಅದು ಯಾವ ಅಂಗಡಿಗೆ ಹೋಗ್ಯಾರ, ಅದು ಏನ, ಅದು ಯಾವಾಗಾರ ಸೀರೆ ತರ್ತಾರ ಯಾವಾಗಾರ ನೋಡಿನ ಯವ್ವ.
ಲೇ, ಏನ್ ಮಾಡಕ್ ಕುಂತಿಲೇ?
ಹಾಂ, ಇವ್ರು ಯಾಕೆ ಹಿಂಗೆ ಮಾತಾಡಕ್ ಕುಂತಾರ? ಏನಾತು ಇವ್ರೀಗ? ರೀ, ಸೀರೆ ಎಲ್ರಿ?
ಯಾವ ಸೀರೆ? ಯಾವುದು ಇಲ್ಲ. ಏನ ಏನೀಗ? ಹಾ, ಕುಡ್ದು ಬಂದೇನ್ ನಾನು. ನಡಿ, ಊಟಕ್ ನೀನ್ ನಡಿ.
ನೋಡವ್ವ, ಇವ್ರು ಎಷ್ಟರ ಮಾತಾಡ್ತಾರ ನೋಡಿ ಇವರು. ನನ್ನ ಸಾವಿರ ರೂಪಾಯಿ ರೀ, ನಂದು ಎರಡು ಸಾವಿರ ರೂಪಾಯಿ ಎಲ್ಲಿಟ್ರಿ ಇಟ್ರಿ? ಕುಡ್ದು ಬಂದಿರಿ ನೀವು ಮನೀಗ? ಮನೆಗೆ ಬರಬ್ಯಾಡ್ರಿ ನೀವು, ನಡ್ರಿ ಹೊರಗೆ ನಡ್ರಿ. ನಾನು ಅದು ಎಷ್ಟು ಆಸೆ ಇಟ್ಕೊಂಡಿದ್ದೆ, ಹಾಂ, ಆ ಎರಡು ಸಾವಿರ ರೂಪಾಯಿ ತೊಗೊಂಡು ಹ್ಞೂ ಮಕ್ಳಿಗೆ ಫೀಸ್ ಕಟ್ಟಾಕರ ಬರುತ್ತಾ ಅಂದ್ಕೊಂಡಿದ್ದೆ. ಆದ್ರೆ ಏನು ಮಾಡ್ಬೇಕು, ಕುಡ್ದು ಹಾಳ ಮಾಡಿಬಿಟ್ರಲ್ರಿ.
ಹೋಗ್ಲಿ ಬಿಡು ಗೀತು, ಹೋಗ್ಲಿ ಬಿಡು, ಇನ್ನೊಮ್ಮೆ ಕುಡಿಯೋದಿಲ್ಲ. ಹ್ಮ್ ಈ ಸಲ ಬಂದಿದ್ದ ಪಗಾರ ನಿನ್ ಕೈಯಾಗ ಕೊಡ್ತೀನಿ. ಹಾ, ಶಾಣೆ, ಅಳ್ಬೇಡ, ಹಾ ಅಳ್ಬೇಡ.
ನನ್ನ ಕಡೆ ಇದ್ದಿದ್ದ ಎರಡು ಸಾವಿರ ರೂಪಾಯಿ ಅದನ್ನು ಕುಡ್ದು ಬಂದುಬಿಟ್ರಿ. ನಾನೀಗೇನು ಮಾಡಲಿ ಹೇಳ್ರಿ, ನೀವೇ ಹೇಳ್ರಿ.
ಇನ್ನಸಲ ಇನ್ನೊಂದ್ಸಲ ನಾನೇನಾದ್ರೂ ಕುಡಿದ್ರೆ ನಿನ್ ಮೇಲೆ ಆಣಿಲಿ ಗೀತು, ಇನ್ನೊಮ್ಮೆ ಕುಡಿಯಲ್ಲ ನಾನು. ಪ್ಲೀಸ್ ಸಂಭಾಳಿಸ್ಕೋ ಪ್ಲೀಸ್.
ಆತು ಬಿಡ್ರಿ, ಮತ್ತೇನು ಮಾಡ್ಬೇಕು? ಹ್ಞೂ ಕುಡ್ದ ಬಂದ್ಬಿಟ್ಟು ಏನು ಮಾಡ್ಬೇಕು ಹೇಳ್ರಿ ಈಗ? ಹೋಗಲಿ ಬಿಡ್ರಿ. ಹ್ಞೂ ಊಟಕ್ಕೆ ಬರ್ರಿ.
ಗೀತು, ಅಳಬ್ಯಾಡ ಜಾಣೆ, ಇನ್ನೊಮ್ಮೆ ಕುಡ್ದು ಬರಲ್ಲ. ಈಗ ಕಣ್ಣೊರೆಸ್ಕೊ. ಹಾ, ಅಳಬೇಡ.
ಆತು ತಗೋರಿ, ಅಳುದಿಲ್ಲ. ಈಗ ಊಟ ಮಾಡು ನಡ್ರಿ, ಏನು ಮಾಡ್ಬೇಕು?